ನೊಂದವರಿಗೆ ನ್ಯಾಯ ದೊರಕಲು ನ್ಯಾಯವಾದಿಗಳಾಗಿ ಡಾಕ್ಟರ್ ಸಿ ರಾಜಶೇಖರ್. ನೊಂದವರು ಹಾಗೂ ದೀನದಲಿತರಿಗೆ ಹಾಗೂ ಅನ್ಯಾಯ ಮತ್ತು ತುಳಿತಕ್ಕೊಳಗಾದವರು ಪರವಾಗಿ ಧ್ವನಿ ಎತ್ತಲು ಯುವಕರು ಮುಂದಾಗಬೇಕು ಎಂದು ಡಾಕ್ಟರ್ ಸಿ ರಾಜಶೇಖರ ಹೇಳಿದರು. ಕೊಪ್ಪಳ ರಸ್ತೆಯಲ್ಲಿರುವ ಶಿವಪ್ರಿಯ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಮೊದಲನೇ ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಸ್ವಾಗತ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾನೂನಿನ ಪದವಿ ಪಡೆಯುವ ಇಚ್ಛೆಯಿಂದ ಹೊಸದಾಗಿ ಆಗಮಿಸಿದ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆಯಬೇಕು ಹಾಗೂ ಸರ್ವರಿಗೂ ನ್ಯಾಯ ದೊರಕಿಸುವ ಕೆಲಸ ನಿಮ್ಮಿಂದಾಗಬೇಕು ಎಂದರು. ಹಿರಿಯ ನ್ಯಾಯವಾದಿ ಹಾಗೂ ಕರ್ನಾಟಕ ರಾಜ್ಯ ಬಾರ್ ಕೌನ್ಸಿಲ್ ಸದಸ್ಯರಾದ ಆಸಿಫ್ ಅಲಿ ಅವರು ಮಾತನಾಡಿ, ಭಾರತದಲ್ಲಿರುವ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಸುಭದ್ರವಾಗಿರುವುದು ಹಾಗೂ ಸರ್ವರಿಗೂ ಸಮಪಾಲು ಸಮಬಾಳು ಎನ್ನುವಂತೆ ಉಳ್ಳವರಿಗೂ ಇಲ್ಲದವರಿಗೂ ಒಂದೇ ತರನಾದಂತಹ ಕಾನೂನು ಇದ್ದು, ಇದರ ಬಗ್ಗೆ ಅತ್ಯಂತ ಶ್ರದ್ಧೆ ಹಾಗೂ ನಿಷ್ಠೆಯಿಂದ ಅಭ್ಯಾಸ ಮಾಡಬೇಕು ಹಾಗೂ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿರುವಂತಹ ವ್ಯಕ್ತಿಗಳು ಆಗಬೇಕು ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಜಿಲ್ಲಾ ಅಧ್ಯಕ್ಷ ಎವಿ ಕಣವಿ, ಕಾಲೇಜು ಉಪಾಧ್ಯಕ್ಷ ಆರ್ಬಿ ಪಾನಗಂಟೆ, ಕಾರ್ಯದರ್ಶಿ ರಾಜಶೇಖರ ಹನ್ಸೀರ್, ಪ್ರಕಾಶ್ ಸೋಮಶೇಖರ, ಸಹ ಕಾರ್ಯದರ್ಶಿ ವಿಜಯಕುಮಾರ್ ಕಂಬಳಿ, ಪ್ರಾಚಾರ್ಯ ಡಾಕ್ಟರ್ ಬಸವರಾಜ್ ಹಂಸಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Ravichandra B Badige, NKS TV4 news, Koppal.
ಎಲ್ಲ ಒಂದು ಕಡೆ ನಿಮ್ಮ ಮೇಲೆ ಭಾಳಷ್ಟು ಭಾರ ಇದೆ. ಎಲ್ಲಿವರೆಗೂ ನಾವು ನಮ್ಮ ಮೇಲಿರ್ತಕ್ಕಂಥ ಪಾತ್ರವನ್ನು ಸರಿಯಾಗಿ ನಿರ್ವಹಿಸಂಗಿಲ್ಲೋ ಅಲ್ಲಿವರೆಗೂ ಸಹಿತವಾಗಿ ಪರಿಪೂರ್ಣವಾದಂಥ ಕೆಲಸ ಆಗಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಾನು always a result oriented man. ಅಂದರೆ ನಾನೆಲ್ಲೋ ಒಂದು ಕಡೆವಾಗಿ ಯಾವುದೇ ಎಕ್ಸಾಮ್ ಬರೆದ್ರೆ ಎಕ್ಸಾಮ್ ಬರ್ದಿನ ಅಂತ ತೃಪ್ತಿ ಬಂದರೆ, ರಿಸಲ್ಟ್ ಬರದೆ ಹೋದರೆ ಅದು ಎಕ್ಸಾಮ್ ಬರೆಯೋದಕ್ಕೆ ಸಂಬಂಧನೇ ಇಲ್ಲ ಅನಿಸುತ್ತೆ. ಆದ್ದರಿಂದ ಭಾಳ ಮುಖ್ಯವಾದಂಥ ವಿಷಯ ಏನಂತಂದರೆ, ಈ ನೀವೇನು ಔಟ್ಕಮ್ ಬರ್ತಾ ಇದ್ದೀರಿ, ನಿಮ್ಮ ಮೇಲೆ ಇರ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಭಾಳ ಮುಖ್ಯವಾದಂಥದ್ದು. ಯಾಕಂದರೆ ನಾನು ಬಾರ್ ಕೌನ್ಸಿಲ್ ಮೇಲೆ ಹೋದ ಸಲ ಎನ್ರೋಲ್ಮೆಂಟ್ ಕಮಿಟಿಯ ಚೇರ್ಮನ್ ಆಗಿದ್ದೆ. ಆಮೇಲೆ ಹಿಂದೆ ಬೇರೆ ಬೇರೆ ಸಮಿತಿಗಳಲ್ಲಿ ನಾನು ಸದಸ್ಯನಾಗಿದ್ದೆ. ಈಗ ಏನೈತೆ ಡಿಸಿಪ್ಲಿನರಿ ಕಮಿಟಿಯ ಚೇರ್ಮನ್ ಈಗ ಸದಸ್ಯನಾಗಿದ್ದೀನಿ. ಆಮೇಲೆ ಎಕ್ಸಿಕ್ಯೂಟಿವ್ ಬಾಡಿ ಕಮಿಟಿಯಲ್ಲಿ ಇದನ್ನಾಗಿದ್ದೀನಿ. ಒಂದು ಮಾತನ್ನು ಡಾಕ್ಟರ್ ರಾಜಶೇಖರ್ ಅವರು ಹೇಳಿರೋದ್ರ ಬಗ್ಗೆ ಒಂದು.
ಒಂದು ಅದ್ಭುತವಾಗಿ ಹೇಳಿದ್ದಾರೆ. ಯಾಕಂದ್ರೆ ಕಾನೂನು ಶಿಕ್ಷಣ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಮತ್ತು ಸಂವಿಧಾನವನ್ನು ಕಟ್ಟಿಕೊಟ್ಟ ಈ ಸಂದರ್ಭದಲ್ಲಿ ನಾವಿದ್ದೇವೆ. ಈ ಕಾಲಘಟ್ಟದಲ್ಲಿ ಈಗ ನೋಡಿ, ಸಂವಿಧಾನ ಬರೆದ ನಮ್ಮ ರಾಜಶೇಖರ್ ಸರ್, ನಾವು ಯೂನಿವರ್ಸಿಟಿ ನಾವು ಸ್ಟೂಡೆಂಟ್ ಅಲ್ಲ, ನಾವು ಲಾ ಕಾಲೇಜಲ್ಲಿ ಹುಬ್ಬಳ್ಳಿ ಲಾ ಕಾಲೇಜ್ ಮುರುಘಾಮಠ ಇರ್ತಿದ್ವಿ. ನಾವು ಸರ್ ಕ್ಲಾಸಲ್ಲಿ ಓದ್ತಿದ್ವಿ ನಾವು ರಾಜಶೇಖರ್. ಅವಾಗ ಅದ್ಭುತವಾಗಿ ಟೀಚಿಂಗ್ ಮಾಡ್ತಿದ್ವು ಅವರು. ಯಾಕಂದ್ರೆ ಈ ಯೂನಿವರ್ಸಿಟಿ ಲಾ ಕಾಲೇಜ್ ಹೆಂಗಂದ್ರ ಬಹಳ ದೊಡ್ಡ ದೊಡ್ಡ ದೈತ್ಯ ಕಾನೂನು ಪ್ರತಿಭೆಗಳನ್ನು ಹುಟ್ಟಾಕಿದ ದೊಡ್ಡ ಸಂಸ್ಥೆ ಅದು. ಸಿ.ಕೆ. ರಾಜಣ್ಣ, ಅಜ್ಜಪ್ಪ ಅಂತ ಹೇಳಿ, ಎ.ಆರ್. ದೇಸಾಯಿಂದ ಅವರು 15 ವರ್ಷ ಸ್ಟಡಿ ಮಾಡಿದ್ರು. ಮತ್ತು ಬಹಳ ಅಲ್ಲಿ ಶರತ್ ಬಾಬು ಅವರು, ಅದು ಇವಾಗ ಈಗ ಅನೇಕ ನಮ್ಮ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮಾಡೋರು, ಸುಪ್ರೀಂ ಕೋರ್ಟ್ ನಮ್ಮ ಶಾಂತನಗೌಡರು ಕೂಡ ಅದೇ ಕಾಲೇಜಿನವರ ಈಗ ಅನೇಕ ವಿಷಯಗಳ ಬಹಳ ದೊಡ್ಡ ದೊಡ್ಡ ಸಂಸ್ಥೆ ದಾಖಲಾದ ಅಂತ ಒಂದು ಇವತ್ತು ರಾಜಶೇಖರ್ ಸರ್ ನಿಜವಾಗ್ಲೂ ಕೂಡ ಕನ್ನಡದಲ್ಲಿ ಏನಂದ್ರೆ ಕನ್ನಡ ಜಗತ್ತಿನ ಶ್ರೇಷ್ಠ ಭಾಷೆ, ಸಂವಿಧಾನಿಕ ಭಾಷೆ ನಮಗೆಲ್ಲ ಗೊತ್ತಿರ್ಬೇಕು. ಈಗ ತಮಿಳಿಗೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಸಿಕ್ಕೈತಿ, ಕನ್ನಡ ಕೂಡ ಕನ್ನಡ ಸಿಕ್ಕೈತಿ. ಈಗ ಕನ್ನಡದಲ್ಲಿ ಮೊದಲು ಕನ್ನಡದಲ್ಲಿ ಏನಿದ್ದಿಲ್ಲ. ಈಗ ನಮ್ಮ ಎಂ.ಎಂ. ಭಟ್ಟಿ ಅವರು ಬರೀತಿದ್ರು ನೋಡಿ, ಎಂ.ಎಂ. ಭಟ್ಟಿ ಅವರು ಅನೇಕ ಪುಸ್ತಕ ಬರೆದರು. ಆಗ ಸಂಚಾರ ಅಂತ ಹೇಳಿ ರಿಟೈರ್ಡ್ ಟೀಚರ್ಸ್ ಅವರು. ಮತ್ತೆ ಅದೇ ರೀತಿಯಾಗಿ ನಮ್ಮ ರಾಜಶೇಖರ್ ಸರ್ ಈಗ ಆ ಕಡೆ, ಯಾಕಂದ್ರೆ ಇವರು ಅವಾಗ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರು ಯೂನಿವರ್ಸಿಟಿ.